ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಜನಪದ ತ್ರಿಪದಿಗಳ ಗರತಿಯರ ಹಾಡುಗಳ ಒಂದು ಮುಂದುವರೆದ ಭಾಗ ಇದು, ಭಾಗ ಎರಡು. ಗರತಿಯರು ತಮ್ಮ ಹೆಣ್ಣು ಮಕ್ಕಳಿಗೆ ಉತ್ತಮ ಗೃಹಿಣಿಯಾಗಿ ಬಾಳಲು ಮತ್ತು ಗಂಡನ ಮನೆಗೆ ಹೋಗುವಾಗ ಯಾವ ರೀತಿ ಇರಬೇಕು ಅಂತ ಹೇಳಿ ಉಪದೇಶ ಮಾಡ್ತಿದ್ರು. ಅವರು ಒಂದೊಂದು ತ್ರಿಪದಿ ಹಾಡಿನಲ್ಲಿ ಅವರ ಎಂತಹ ಆದರ್ಶವಾದ ಒಂದು ಉಪದೇಶವಿದೆ ಅಂತ ಹೇಳಿ ನಾವು ಈ ಕೆಳಗಿನ ಒಂದು ತ್ರಿಪದಿಯಿಂದ ನೋಡಬಹುದು. ಕರಿಸೀರೆ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡು ಓಣಿಯಾಗ ನಿಂತು ನಗಬ್ಯಾಡ, ನಡು ಓಣಿಯಾಗ ನಿಂತು ನಗಬ್ಯಾಡ, ನನ್ನ ಬಾಲಿ ತವರಿಗೆ ಮಾತು ತರಬೇಡ. ನೋಡಿ ಸ್ನೇಹಿತರೆ, ಇಲ್ಲಿ ಕಪ್ಪು ಸೀರೆಯನ್ನು ನೀನು ಉಡಬೇಡ, ಅದೇ ರೀತಿ ಓಣಿಯಲ್ಲೇ ನಿಂತು ಹರಟೆ ಹೊಡೆಯೋದು ಮತ್ತು ನಗುವುದು ಮಾಡಬೇಡ. ಇದರಿಂದ ಕೆಟ್ಟ ಒಂದು ದೃಷ್ಟಿ ಮತ್ತು ಪರಿಣಾಮ ಬೀರುತ್ತದೆ. ಅದೇ ಎಲ್ಲ ಏನಾಗುತ್ತೆ, ತವ್ರ ಮನೆಗೆ ಮಾತು ಬರ್ತವೆ, ತವ್ರ ಮನೆಯಲ್ಲಿ ತಂದೆ ತಾಯಿ ಯಾವ ರೀತಿ ಬೆಳೆಸಿದ್ದಾರೆ ನೋಡು ಅಂಥೇಳಿ ಒಮ್ಮೆ ಮಾತು ಬರ್ತಾವೆ ಅಂಥೇಳಿ ಅವರು ತಮ್ಮ ಹೆಣ್ಣು ಮಕ್ಕಳಿಗೆ ಗಂಡನ ಮನೆಗೆ ಹೋಗುವಾಗ ಒಂದು ರೀತಿ ಉಪದೇಶ ಮಾಡಿ ಕಳಿಸ್ತಾ ಇದ್ದರು, ಚೆನ್ನಾಗಿರಬೇಕು ಅಂಥೇಳಿ. ಎಳಗಾರು ಎತ್ತಲ್ಲ, ದಳವಾಯಿ ದೊರೆಯಲ್ಲ, ಮನೆಗೆ ಬಂದ ಅಳಿಯ ಮಗನಲ್ಲ, ಮನೆಗೆ ಬಂದ ಅಳಿಯ ಮಗನಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ. ನೋಡಿರಿ ಸ್ನೇಹಿತರೆ, ಇಲ್ಲಿ ಎಳೆಗಾರು ಎತ್ತಲ್ಲ ಅಂದರೆ ಎಳೆದಾದ ಒಂದು ಕರು ಅದು ಎತ್ತಾಗೋದಿಲ್ಲ. ಅದೇ ರೀತಿ ಊರಿನಲ್ಲಿ ಮೊದಲು ಪ್ರಮುಖರಾಗಿ ದಳವಾಯಿ ಅಂತ ಇರ್ತಿದ್ರು, ಅವ್ರು ಎಂದಿಗೂ ದೊರೆಯಲ್ಲ. ಮನೆಗೆ ಬಂದ ಅಳಿಯ ಮಗನಾಗೋದಿಲ್ಲ. ಅವ ಈಗೊಂದು ಹೆಣ್ಮಗಳು ಗಂಡನ ಮನೆಗೆ ಹೋದಾಗ ಆ ಅಳಿಯ ಮನೆಗೆ ಬಂದರೆ ಆತ ಎಂದೂ ಅವನು ಮನೆಗೆ ಆಗೋದಿಲ್ಲ, ಮಗನೂ ಅಲ್ಲ ಅವನು. ಅದೇ ರೀತಿ ತವರು ಮನೆಗೆ ಮಾತು ತಂದವಳು ಮಗಳಲ್ಲ. ಅದೇ ರೀತಿ ಒಂದು ಹೆಣ್ಣು ಮನೆ ಬಿಟ್ಟು ಹೋಗಿ ಗಂಡನ ಮನೆಯಲ್ಲಿ ಏನೋ ಒಂದು ಅಪರಾಧ ಮಾಡಿದಾಗ ಅವಳು ತನ್ನ ತವರು ಮನೆಗೆ ಕೆಟ್ಟ ಹೆಸರು ತಂದಳು ಅನ್ನೋ ಒಂದು ಭಾವನೆ ಹಿಂದಿನ ಗರತಿಯರಲ್ಲಿ ಒಂದು ಆಶಯ ಈ ತ್ರಿಪದಿ ಮೂಲಕ ನಾವು ನೋಡಬಹುದು. ಅತ್ತಿಯ ಮನಿಯಾಗ ಹತ್ತೆಂಟು ಬೈದರ, ಹಚ್ಚಿಕೋ ಬ್ಯಾಡ ನನ್ನ ಮಗಳೇ, ಹಚ್ಚಿಕೋ ಬ್ಯಾಡ ನನ್ನ ಮಗಳೇ, ಜನವೆಲ್ಲ ಗಂಗವ್ವನೆಂದು ಕರೆಯಲಿ. ನೋಡಿ ಸ್ನೇಹಿತರೆ, ಹಿಂದೆ ಗರತಿಯರು ತಮ್ಮ ಹೆಣ್ಣು ಮಕ್ಕಳನ್ನು ಗಂಡನ ಮನೆಗೆ ಕಳಿಸುವಾಗ ಗಂಡನ ಮನೆಗೆ ಹೋದ ವೇಳೆಯಲ್ಲಿ ಸೊಸೆಗೆ ಅಥವಾ ತನ್ನ ಮಗಳಿಗೆ ಅತ್ತೆಯಾದಂಥವಳು ಬೈದರೆ ಏನೋ ಒಂದು ಮಾತು ಬರ್ತದೆ ಹೋಗ್ತದೆ. ಆಗ ಹೆಚ್ಚು ಕಡಿಮೆಯಾಗಿ ನಿನಗೆ ಏನಾದರೂ ಒಂದು ಅಂದರೂ ಕೂಡ ನೀನು ಅದನ್ನು ಮನಸ್ಸಿಗೆ ಹಚ್ಕೊಂಡು ಕೂರಬೇಡ, ಈ ಜನ ನಿನ್ನ ಬೇರೆ ಜನ ನಿನ್ನ ಆ ಥರ ಸುಮ್ಮನೆ ನೀನು ಅತ್ತೆ ಬೈದರೂ ಸುಮ್ಮನೆ ಇದ್ದರೆ ಆಗ ನೋಡಿ ಗಂಗವ್ವ ಅಂದರೆ ಗಂಗೆ ಎಷ್ಟು ಪವಿತ್ರಳು, ಆ ರೀತಿ ಒಂದು ಭಾವನೆ ಬಂದು ಗಂಗವ್ವ ಆಗ್ಯಾಳ ನೋಡು ಅಂತೇಳಿ ಕರೀತಾರೆ ಅಂಥೇಳಿ ಒಂದು ಈ ಗರತಿಯರ ಆಶಯ ಇತ್ತು.
ಮದಿಸಿದ್ದ ಆನೆಯ ಮಲಗಿದ್ದ ಹಾವನ್ನು ಮದಿರೆ ಕುಡಿದು ಬರುವವನ ಕಂಡರೆ, ಮದಿರೆ ಕುಡಿದು ಬರುವವನ ಕಂಡರೆ ಹರಿದಾರಿ ಬಿಟ್ಟು ಹರದೋಡು. ನೋಡಿ ಸ್ನೇಹಿತರೆ, ಇಲ್ಲಿ ಗರತಿಯಾದಂಥವಳು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಉಪದೇಶ ಮಾಡ್ತಾ ಇದ್ಲಂದರೆ, ಮದಿಸಿದ್ದ ಆನೆ ಅಂದರೆ ಮದ್ದೇರಿರುವ ಒಂದು ಆನೆ ಮತ್ತು ಮಲಗಿರುವ ಹಾವನ್ನು ನಾವು ಮುಟ್ಟಿದರೆ ಏನಾಗುತ್ತೆ, ಅದು ಕಚ್ಚಿಬಿಡುತ್ತೆ. ಮದಿಸಿದ್ದ ಹಾವಿನ ಜೊತೆ ನಾವಿದ್ದರೆ ಏನಾಗುತ್ತೆ, ಅದು ನಮಗೆ ಏನಾದರೂ ಅದರ ಕೋಪಕ್ಕೆ ಗುರಿ ಆಗ್ತೀವಿ. ಅದೇ ರೀತಿ ಮದಿರೆ ಕುಡಿದು ಬರುವವನ ಅಂದರೆ ಈ ಡ್ರಿಂಕ್ಸು ಕುಡಿದು ಬರೋವ್ರಿಗೆ ಅವ್ರ ಜೊತೆ ನಮಗೆ ಅವ್ರ ಸಹವಾಸ ಬೇಡ. ಅವ್ರ ಜೊತೆ ನಮ್ಮ ಸಹವಾಸಕ್ಕೆ ಹೋದರೆ ಏನಾಗುತ್ತೆ, ನಮಗೆ ಒಂದು ಆಪತ್ತು ಎದುರಾಗುತ್ತೆ. ಆದ್ದರಿಂದ ಅವ್ರನ್ನ ಬಿಟ್ಟುಬಿಟ್ಟು ದೂರ ಇರು ಎನ್ನುವ ಒಂದು ಉಪದೇಶ ಗರತಿಯಾದಂಥವಳು ಮಾಡ್ತಾಯಿದ್ಲು. ಗುಂಡ ಮಾರಿಯ ಹೆಣ್ಣು ಚೆಂಡು ಹೂವಿನ ಬಣ್ಣ, ಕಂಡ ಕಂಡಲ್ಲಿ ನಗಬ್ಯಾಡ, ಕಂಡ ಕಂಡಲ್ಲಿ ನಗಬ್ಯಾಡ ಎಲೆ ಮಗಳೇ, ಬರಬಾರದ ಅಪವಾದ ಬಂದವ. ನೋಡಿ ಸ್ನೇಹಿತರೆ, ಇಲ್ಲಿ ಗರತಿಯಾದಂಥವಳು ಒಂದು ಗುಂಡ ಮಾರಿಯ ಹೆಣ್ಣು ಅಂದರೆ ಗುಂಡನೆ ಇರುವಂಥ ಒಂದು ಹೆಣ್ಣು, ಮತ್ತು ಚೆಂಡು ಹೂವಿನ ಬಣ್ಣ ಅಂದರೆ ಒಂದು ಹಳದಿಯ ಒಂದು ಬಿಳಿಯ ಒಂದು ಬಣ್ಣದಾದ ಸೌಂದರ್ಯವಿರುವಂಥ ಒಂದು ಹೆಣ್ಣು ಮಗಳು ಇದ್ದವಳು ನೀನು ಅಲ್ಲಿ ಅಲ್ಲಿ ನಗುವುದು ಆ ಥರ ಮಾಡಬೇಡ, ಕಂಡು ಕಂಡಲ್ಲಿ ಮನೆ ಬಿಟ್ಟು ಹೊರಗಡೆ ಆ ಥರ ನಗುವುದು ಮಾಡಬೇಡ ಆ ಮಗಳೇ, ನಿನಗೊಂದು ಕೆಟ್ಟ ಒಂದು ಅಪವಾದ ಬಂದುಬಿಡ್ತಾವೆ, ಏನು ಈ ಥರ ನಗ್ತಾಳೆ ಇವಳು, ಏನೋ ಇರ್ಬೋದು ಇವಳಲ್ಲಿ ಅಂತ ಆ ರೀತಿ ಜನ ಏನು ಮಾಡ್ತಾರೆ, ಯೋಚನೆ ಮಾಡ್ತಿರ್ತಾರೆ. ಅದಕ್ಕೆ ಆ ಥರ ಎಲ್ಲಿ ಕಂಡು ಕಂಡಲ್ಲಿ ನೀನು ನಗಬೇಡ ಅಂಥೇಳಿ ಒಂದು ಗರತಿಯ ಒಂದು ಆಶಯವಾಗಿತ್ತು. ಅತ್ತಿ ಮನೆ ಹೋಗುವ ಮುತ್ತೈದಿ ಮಗಳಿಗೆ ಮತ್ತೊಂದು ಹೇಳುವುದು ಮರತೇನ, ಮತ್ತೊಂದ ಹೇಳುವುದು ಮರತೇನ ನನ್ನ ಮಗಳ ಅತ್ತಿಗೆ ಅತ್ತಿಗುತ್ತರ ಕೊಡಬೇಡ. ನೋಡಿ ಸ್ನೇಹಿತರೆ, ಇಲ್ಲಿ ಗರತಿಯಾದಂಥವಳು ತನ್ನ ಮಗಳಿಗೆ ಗಂಡನ ಮನೆಗೆ ಹೋಗುವಾಗ ಅಥವಾ ಅತ್ತಿ ಮನೆಯಲ್ಲಿ ಇರುವಾಗ ನೀನು ಮುತ್ತೈದೆ ಮಗಳಾಗಿರುವೆ, ಮತ್ತೊಂದು ಹೇಳ್ತೀನಿ ನಿನಗೆ ಮರೆತಿದ್ದೆ ನಾನು, ಅದೇನೆಂದರೆ ಯಾವತ್ತಿಗೂ ಅತ್ತಿಗೆ ಉತ್ತರವನ್ನು ಕೊಡಬೇಡ, ಏನೇ ಒಂದು ಐ ಅಂದರೂ ಮಾಡಿದರೂ ಕೂಡ ಸುಮ್ಮನೆ ಇದ್ದುಬಿಡು, ಯಾವತ್ತಿಗೂ ಎದುರುತ್ತರ ಕೊಡಬೇಡ ಅಂಥೇಳಿ ಉಪದೇಶ ಮಾಡಿ ಕಳಿಸ್ತಾ ಇದ್ಲು ತನ್ನ ಮಗಳಿಗೆ. ಮಾತುಗಂಟಿ ಮಗಳಲ್ಲ, ತಾಟಗಿತ್ತಿ ಸೊಸೆಯಲ್ಲ, ದೂಪರದ ಚೆಕ್ಕಿ ಒಲೆಗಲ್ಲ, ದೂಪರದ ಚೆಕ್ಕಿ ಒಲೆಗಲ್ಲ ತವರಿಗೆ ಮಾತು ತಂದವಳು ಮಗಳಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಮಾತುಗಂಟಿ ಅಂದರೆ ತುಂಬ ಮಾತನಾಡೋಳು ಅವಳು ಎಂದಿಗೂ ಮಗ ಮಗಳಾಗುವುದಿಲ್ಲ. ಅದೇ ರೀತಿ ತಾಟಗಿತ್ತಿ ಅಂದರೆ ಈಗ ಒಂದು ನಟನೆ ಮಾಡೋರು, ಅವಳು ಎಂದಿಗೂ ಸೊಸೆ ಆಗೋದಿಲ್ಲ. ದೂಪರದ ಚೆಕ್ಕಿ ಒಲೆಗಲ್ಲ, ಈ ಧೂಪಕ್ಕೆ ನಾವು ಒಂದು ಕೆಂಡ ತೊಗೊಂಡಿರ್ತೀವಲ್ವ, ಅದು ಎಂದಿಗೂ ಅದು ಒಲೆಗೆ ವಾಪಸ್ ಆಗೋದೇ ಇಲ್ಲ. ಅದೇ ರೀತಿ ತವರಿಗೆ ಕೆಟ್ಟ ಹೆಸರು ತಂದವಳು ಮಗಳು ಆಗುವುದಿಲ್ಲ ಎಂದು ಒಂದು ಗರತಿಯರ ಒಂದು ಭಾವನೆಯಾಗಿತ್ತು. ಮತ್ತು ಅವರು ಈ ರೀತಿ ತ್ರಿಪದಿ ಮೂಲಕ ಅವರು ತಮ್ಮ ಒಂದು ಜೀವನದ ಒಂದು ಆಗು ಹೋಗುಗಳನ್ನು ಅವ್ರೇನು ಮಾಡ್ತಾಯಿದ್ರು, ತ್ರಿಪದಿ ಮೂಲಕ ಹಾಡಿನ ಮೂಲಕ ತೋಡ್ಕೋತಾಯಿದ್ರು, ಹೇಳ್ತಾಯಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಜನಪದ ತ್ರಿಪದಿಗಳು, ಗರತಿಯರ ಹಾಡುಗಳು, ಇವುಗಳು ಇನ್ನೂ ಬಹಳಷ್ಟು ತ್ರಿಪದಿಗಳಿದ್ದಾವೆ. ಅವುಗಳನ್ನು ನಾನು ಹಾಗೆ ಮುಂದಿನ ಒಂದು ಭಾಗದಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇನ್ನೂ ಹಲವಾರು ತ್ರಿಪದಿಗಳು ಕೂಡ ನಾನು ಈ ಮೊದಲೇ ಒಂದು ಎರಡು ಮೂರು ವರ್ಷದ ಮೊದಲೇ ವಿಡಿಯೋ ಮಾಡಿ ಹಾಕಿದ್ದೇನೆ ಈ ನಾನು Swarnokti ಚಾನಲಲ್ಲಿ, ನೀವು ನೋಡ್ಬೋದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.